ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಸಾಬುದಾನಿಯಿಂದ ಒಂದು ಸ್ವೀಟ್ ಮಾಡಿ ತೋರಿಸ್ತೀನಿ, ಬನ್ನಿ. ಈ ಸಾಬುದಾನಿ ನೆನೆ ಇಟ್ಬಿಟ್ಟು ಸ್ವೀಟ್ ಹೇಗೆ ಮಾಡೋದಂತ ಹೇಳ್ತೀನಿ. ಒಂದು ಬಟ್ಲು ತೊಗೋಬೇಕು. ಆ ಬಟ್ಲಿಗೆ ಒನ್ ಅವರು ನೆನೆಯಕ್ಕೆ ಬಿಡೋಣ. ನೋಡಿ, ಒಂದು ಚಂಬು ನೀರು ಹಾಕ್ಕೊಳ್ಳೋಣ. ಒನ್ ಅವರು ಇದು ನೆನೆಲಿ. ನೆನೆದ ನಂತರ ನಾನು ಇದರಿಂದ ಸ್ವೀಟ್ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಒಂದು ಜಾರ್ ತೊಗೋಬೇಕು. ಇದು ಒನ್ ಅವರ್ ಆಯ್ತು ಇವಾಗ ನೆಂದಿರೋದು. ಇದು ನಾವು ಒಂದು ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ರುಬ್ಕೊಂಬರೋಣ. ಈ ಥರದೊಂದು ಸ್ವೀಟ್ ಮಾಡಿ ನೋಡಿ ನೀವು, ಸೂಪರಾಗಿರುತ್ತೆ. ಯಾವಾಗೂ ಒಂದೇ ಥರ ಸ್ವೀಟ್ ತಿಂದು ತಿಂದು ಬೇಜಾರಾಗಿರುತ್ತೆ. ಈ ಥರ ಸಾಬುದಾನಿದೊಂದು ಸ್ವೀಟು ಮಾಡ್ಕೊಂಡು ತಿಂದು ನೋಡಿ, ಸೂಪರಾಗಿರುತ್ತೆ, ಸಖತ್ತಾಗಿರುತ್ತೆ. ಇದು ಸ್ವಲ್ಪ ಸಣ್ಣಗೆ ನಾವು ರುಬ್ಕೊಂಬರೋಣ ಬನ್ನಿ. ಇವಾಗ ನಾನು ಎರಡು ಸ್ಪೂನು ಹಾಲಿನ ಪೌಡ್ರ್ ತೊಗೊಂಡಿದ್ದೀನಿ. ಇದರಲ್ಲಿ ಎರಡು ಸ್ಪೂನ್ ಆಗಷ್ಟು ಹಾಲಿನ ಪೌಡ್ರ್ ಹಾಕೋಣ. ಹಾಕ್ಬಿಟ್ಟು ಇನ್ನೊಂದು ರೌಂಡು ಹಿಂಗೆ ತಿರುಗಿಸೋಣ. ನೋಡಿ ಹೇಗಾಗಿದೆ ಅಂತ. ಇದಕ್ಕೆ ನಾವು ಒಂದೇ ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ಳೋಣ. ಸಕ್ಕರೆ ಹಾಕ್ಕೊಂಬಿಟ್ಟು ಇನ್ನೊಂದು ರೌಂಡು ಹಿಂಗೆ ತಿರುಗಿಸೋಣ. ನೋಡಿ, ರುಬ್ಬಿರೋದಾಯಿತು. ಸ್ವಲ್ಪ ತುಪ್ಪ ಹಚ್ಕೊಂಡ್ಬಿಟ್ಟು ನಾವು ಚಿಕ್ಕ ಚಿಕ್ಕದಾಗಿ ನಾವು ಈ ಥರ ಲಡ್ಡು ಮಾಡ್ಕೊಳ್ಳೋಣ. ನೋಡಿ, ಈ ಥರ ಲಡ್ಡು ಮಾಡ್ಕೊಂಬಿಟ್ಟು ನಾವು ಸೂಪರಾಗಿರುತ್ತೆ. ಹಾಲು ಕಾಯಿಸ್ಬಿಟ್ಟು ಸ್ವಲ್ಪ ಹಾಲಲ್ಲಿ ಏಲಕ್ಕಿ ಪುಡಿ ಎಲ್ಲ ಹಾಕ್ಬಿಟ್ಟು ನಾವು ಇಷ್ಟು ಚೆನ್ನಾಗಿ ಲಡ್ಡು ಮಾಡಿಬಿಟ್ಟು ನಾವು ಹಾಕ್ಬೋದು. ಇದೇ ಥರ ನಾನು ಎಲ್ಲನೂ ಲಡ್ಡು ಮಾಡ್ಕೊಂಬರ್ತೀನಿ, ಬನ್ನಿ. ನೋಡಿ, ಎಲ್ಲ ರೆಡಿಯಾಗಿದೆ. ನೂರು ಗ್ರಾಮ್ ಇತ್ತೋ ಇಲ್ಲೋ ಗೊತ್ತಿಲ್ಲ ಸಬ್ಬಕ್ಕಿ ಸಾಬುದಾನ, ಅದರಿಂದ ಮಾಡಿದ್ದು ನಾನು. ನೀರು ಹಾಕೊಂಡು ರುಬ್ಬಕ್ಕೆ ಹೋಗಬೇಡಿ, ಒನ್ ಅವರ್ ನೆನೆಸಿಟ್ಬಿಟ್ಟು ಈ ಥರ ರುಬ್ಬಿಟ್ಟು ನೀವು ಒಂದು ಸ್ವಲ್ಪ ಅದಕ್ಕೆ ಹಾಲಿನ ಪೌಡ್ರ್ ಹಾಕ್ಬಿಟ್ಟು ಈ ಥರ ಲಡ್ಡು ಥರ ಮಾಡ್ಕೊಂಬಿಟ್ಟು ಹಾಲಲ್ಲಿ ಹಾಕಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇದೊಂಥರ ಸ್ವೀಟು ಸೂಪರಾಗಿರುತ್ತೆ. ಇವಾಗ ನಾನು ಒಂದು ಬಾಣಲೆ ಇಟ್ಕೊಂಡು ಹಾಲು ಹಾಕಿ ತೋರಿಸ್ತೀನಿ, ಬನ್ನಿ. ಇವಾಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಯಲ್ಲಿ ಹಾಲು ಹಾಕ್ಬಿಟ್ಟು ನಾನು ಸ್ವಲ್ಪ ಇದನ್ನ ಕುದಿಯಕ್ಕೆ ಬಿಡ್ತೀನಿ. ಎರಡು ಮೂರು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀವಿ. ಒಂದು ಸ್ಪೂನ್ ಆಗಷ್ಟು ತುಪ್ಪ ಹಾಕೋಣ. ಇವಾಗ ಏಲಕ್ಕಿ ಪುಡಿ ಹಾಕ್ಕೊಂಬಿಟ್ಟು ಸ್ವಲ್ಪ ನಾವು ಮಿಕ್ಸ್ ಮಾಡೋಣ ಹಿಂಗೆ. ಇವಾಗ ಹಾಲು ಕುದೀತಾ ಐತಿ. ಇವಾಗ ನಾವು ಲಡ್ಡು ಮಾಡಿದ್ದೀವಲ್ವ ಸಾಬುದಾನಿದು, ಇದನ್ನು ನಾನು ಒಂದೊಂದಾಗಿ ನಾನು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಹಾಕ್ಕೊಂಬಿಟ್ಟು ಒಂದು ಸ್ವೀಟ್ ಮಾಡಿಕೊಡಿ ನೀವು, ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಹಬ್ಬಬ್ಬಕ್ಕೂ ಯಾವಾಗೂ ಜಾಮೂನು, ಕಡುಬು, ಕರ್ಜಿಕಾಯಿ ಅಂತ ಮಾಡ್ತೀರಿ. ಇದೊಂದು ಹೊಸ ಥರದ್ದು ಒಂದು ಹಾಕ್ಬಿಟ್ಟು ಒಂದು ನಿಮಿಷ ಬಿಡೋಣ. ಒಂದು ನಿಮಿಷ ಬಿಟ್ಟ ನಂತರ ನಾವು ಹಿಂಗೆ ತಿರುಗಿಸೋಣ.
ನೋಡಿ, ಒಂದು ನಿಮಿಷ ಆಗಿದೆ, ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಒಂದು ರೆಸಿಪಿ ನೀವು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸಾಬುದಾನಿ ಅದಂತ ಗೊತ್ತೇ ಆಗಲ್ಲ ಇದು. ಈ ಥರ ಸಾಬುದಾನಿದೊಂದು ಲಡ್ಡು ಥರ ಮಾಡಿಬಿಟ್ಟು ನಾವು ಹಾಕಿಬಿಟ್ರೆ, ನೀರೆಲ್ಲ ಹಾಕಿ ರುಬ್ಕೋಬಾರ್ದು, ಬರೀ ಹಾಗೆ ಒನ್ ಅವರ್ ನೆನೆಸ್ಬಿಟ್ಟು ಆ ಕಾಳು ಏನು ನೆನೆದಿರುತ್ತಲ್ವ ಅದನ್ನೇ ಹಿಂಗೆ ರುಬ್ಕೊಂಬಿಟ್ಟು ನಾವು ರೌಂಡ್ ರೌಂಡಾಗಿ ಮಾಡಿ ರೌಂಡ್ ಶೇಪಲ್ಲಿ ಈ ಥರ ನಾವು ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಮನೇಲಿ ಯಾವ ಡ್ರೈ ಫ್ರೂಟ್ಸ್ ಇರ್ತದೋ ಅದನ್ನೆಲ್ಲ ಹಾಕ್ಬೋದು. ನಾನಿವಾಗ ದ್ರಾಕ್ಷಿ ಇದೆ, ಅದನ್ನು ಸ್ವಲ್ಪ ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ, ಫ್ರೈ ಮಾಡಿ ಅದನ್ನು ನಾನು ಹಾಕಿ ನಿಮಗೆ ತೋರಿಸ್ತೀನಿ. ಒಂದು ನಿಮಿಷ ಇದು ಬೇಯಲಿ. ನೋಡಿ, ಇವಾಗ ದ್ರಾಕ್ಷಿ ನಾನು ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನಾನು ಚಿಕ್ಕ ಚಿಕ್ಕ ಉಂಡೆ ಮಾಡಿದ್ದೆ, ಅದು ಎಷ್ಟು ಚೆನ್ನಾಗಿ ದಪ್ಪ ದಪ್ಪದಾಗಿದೆ ನೋಡಿ, ಸೂಪರಾಗಿರುತ್ತೆ. ಈ ಥರ ಒಂದು ಸ್ವೀಟು ಮಾಡಿಕೊಂಡು ಮನೇಲಿ ಮಕ್ಕಳಿಗೆ ಹಬ್ಬ ಇದ್ದಾಗೆ ಇಲ್ಲ ಸಾ ಏನೋ ಟೈಮು ಮನೇಲಿ ಭಾನುವಾರ ಶನಿವಾರ ರಜೆ ಇದ್ದಾಗೆ ಈ ಥರ ಸ್ವೀಟ್ ಒಂದು ಮಾಡಿಕೊಡ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ನೋಡಿ, ಇವಾಗ ಇದು ರೆಸಿಪಿ ರೆಡಿಯಾಗಿದೆ. ಈ ಸಾಬುದಾನಿದು ನಿಮಗೆ ಈ ಥರ ಮಾಡಿದ್ದು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.